ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಗೂಂಡಾ ಸರ್ಕಾರಕ್ಕೆ, ಅಸ್ಸಾಂ ಮುಖ್ಯಮಂತ್ರಿಗೆ, ಅಸ್ಸಾಂ ಮುಖ್ಯಮಂತ್ರಿ.
ಅಂತ ಒಂದು ಔದಾರ್ಯ, ಅಂತ ಒಂದು ಸಹಿಷ್ಣುತೆ, ಅಂತ ಒಂದು ಸಹನೆ ಮತ್ತು ಎಲ್ಲರನ್ನೂ ಕೂಡ ಒಂದು ರೀತಿಯ ಸೆಕ್ಯುಲರ್ ಅಂತೇಳಿ ಯಾವುದು ನಮ್ಮ ಸಂವಿಧಾನದಲ್ಲಿ ಹೇಳ್ತೇವೆ, ಜಾತ್ಯತೀತ ಮತಾತೀತ ಅಂತೇಳಿ ಯಾವ ಒಂದು ಕಲ್ಪನೆ ಇದೆ, ಅದನ್ನು ಶ್ರೀರಾಮಚಂದ್ರ ಅಂದೇ ಮಾಡಿದ್ದಾರೆ. ಆ ತತ್ವದ ಆಧಾರದ ಮೇಲೆ ನಾವು ಸಂವಿಧಾನ ಮಾಡ್ತೇವೆ. ಕಾಂಗ್ರೆಸ್ ಕೂಡ ಆ ತತ್ವದ ಆಧಾರದ ಮೇಲೆ ಪಂಚ ಪಂಚ ಪಂಚಸೂತ್ರದ ಪ್ರಕಾರ ಸಹನೆ ಮತ್ತು ತಾಳ್ಮೆ ಇದರಿಂದಲೇ ರಾಷ್ಟ್ರವನ್ನು ಕಟ್ಟಲಿಕ್ಕೆ ಸಾಧ್ಯ ಇದೆ. ಈ ದೇಶದಲ್ಲಿ ಎಲ್ಲರೂ ಕೂಡ ಸಂಪಾದನಾ ಹಕ್ಕು ಕೊಡಬೇಕು, ಉದ್ಯೋಗ ಕೊಡಬೇಕು. ಈ ಉದ್ದೇಶದಿಂದ ಶ್ರೀರಾಮಚಂದ್ರ ಅಂದು ಯಾತ್ರೆ ಮಾಡಿದ್ರು. ಆದ್ರೆ ಇದೆಲ್ಲ ಇವತ್ತು ಆ ಸಹನೆ ಖಂಡಿತವಾಗಿ ಕೂಡ ಬಿಜೆಪಿ ಅವರಿಗಿಲ್ಲ. ಆ ಈಗ ಇದೇ ದೇವೇಗೌಡರು ಬಹಳ ಆಶ್ಚರ್ಯ ಆಯ್ತು ಇವತ್ತು ಒಂದು ನಿನ್ನೆ ಹೇಳಿಕೆ ಬಂತು, ಏನಂದ್ರೆ ಪುನಃ ಎರಡು ಸಾವಿರದ ಇಪ್ಪತ್ನಾಲ್ಕರ ಅನಂತರ ನರೇಂದ್ರ ಮೋದಿ ಪ್ರಧಾನಿ ಆಗುವುದಲ್ಲ, ಯಾರಿಗೂ ತಪ್ಪಿಸಲಿಕ್ಕೆ ಆಗುದಿಲ್ಲ ಅಂತೇಳಿ ಬಹಳ ಆಶ್ಚರ್ಯ ಆಯಿತು. ಇದು ಯಾಕೆ ಬದಲಾವಣೆ ಆದ್ರೂ ಗೊತ್ತಿಲ್ಲ. ನಿಮ್ಗೆ ಗೊತ್ತೇ, ಎರಡು ಸಾವಿರದ ಹದಿನಾಲ್ಕರ ಮೊದಲು ಅವರು ಮೋದಿ ಮೋದಿ ಪ್ರಧಾನಿ ಆಗುವ ಮೊದಲು ಅವ್ರು ಏನ್ ಹೇಳಿದ್ರು ಅಂದ್ರೆ, ಇದೇ ವಿಜಯ ದೇವೇಗೌಡರು ಎಲ್ಲಾ ಪತ್ರಿಕೆಯಲ್ಲಿ ಬಂದಿದೆ, ಎಲ್ಲಾ ಚಾನೆಲ್ಗಳಲ್ಲಿ ಬಂದಿದೆ. ಅವ್ರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಮೋದಿ ಪ್ರಧಾನಿ ಆದ್ರೆ ನಾವು ಈ ದೇಶ ಬಿಟ್ಟು ನಾನು ಹೋಗ್ತೇನೆ ಅಂತ ಹೇಳಿದ್ರು. ಇಲ್ವಾ? ಯಾರು? ಕೆ ದೇವೇಗೌಡರು. ಆಗ ಆ ಈಗ ಈಗ ಏನ್ ಹೇಳ್ತಾರೆ ಅವರು? ಅದಕ್ಕೆ ವಿರುದ್ಧವಾಗಿ ಮಾತನಾಡ್ತಾರೆ. ಆದ್ರೆ ಹಾ ಆದ್ರಿಂದ ಅವರು ದೇಶ ಬಿಟ್ಟು ಹೋಗುದಿಲ್ಲ ಅಂತೇಳಿ ಅಂದು ಹೇಳಿದ್ರು, ಅವರು ಆಶ್ವಾಸನೆ ಕೊಟ್ಟರು. ಈಗ ಹೇಗೆ ಬದಲಾವಣೆ ಆದ್ರೂ ಗೊತ್ತಿಲ್ಲ. ಬಹುಶಃ ಈಗ ಅವರಿಗೆ ಒಂದು ಪುತ್ರ ಮೋಹ ಬಹಳ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ನನಗೆ ಕಾಣ್ತದೆ. ಅದಕ್ಕಾಗಿ ಯಾಕಂದ್ರೆ ಕುಮಾರಸ್ವಾಮಿ ಮಂತ್ರಿ ಆಗ್ಬೇಕು ಕೇಂದ್ರದಲ್ಲಿ. ಆ ಮಂತ್ರಿ ಆಗಬೇಕಾದ್ರೆ ನರೇಂದ್ರ ಮೋದಿ ಆಶಯ ಬೇಕು. ಅವರಿಗೆ ಒಂದು ಗೊತ್ತಿಲ್ಲ, ಎರಡ್ ಸಾವಿರದ ಇಪ್ಪತ್ತರ ಅನಂತರ ಇವರು ನರೇಂದ್ರ ಮೋದಿ ಮಾಜಿ ಆಗ್ತಾರೆ ಅಂತೇಳಿ ಅವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ಯಾಕೆಂದ್ರೆ ಆ ಪರಿಸ್ಥಿತಿ ದೇಶದಲ್ಲಿ ಇದೆ ಈಗ. ಯಾಕಂದ್ರೆ ಇಷ್ಟು ಅನ್ಯಾಯ, ಅತ್ಯಾನ್ಯ ಮತ್ತು ಏನು ಅತಂತ್ರತೆ ಅಥವಾ ಆ ಒಂದು ಆರ್ಥಿಕ ಪರಿಸ್ಥಿತಿಯ ದುಸ್ಥಿತಿ ಅಥವಾ ಬೆಲೆ ಏರಿಕೆಯ ಒಂದು ಉಲ್ಬಣವಾದಂತಹ ಪರಿಸ್ಥಿತಿ ಮತ್ತು ಅದಕ್ಕಿಂತ ಎಲ್ಲದಕ್ಕಿಂತಲೂ ಕೂಡ ಇವತ್ತು ನಿರುದ್ಯೋಗದಿಂದ ಇವತ್ತು ಜನತೆ ಜನತೆ ಆಗುವುದಿಲ್ಲ. ಆ ಒಂದು ಶಾಂತಿಯುತವಾದಂತಹ ಹೋರಾಟದಿಂದ ಈ ರೀತಿಯ ಒಂದು ಅತಂತ್ರತೆಯ ಪರಿಸ್ಥಿತಿಯನ್ನ, ಅತ್ಯವಶ್ಯದ ಪರಿಸ್ಥಿತಿಯನ್ನ ನಾವು ಖಂಡಿತವಾಗಿ ಕೂಡ ತಡಿತೇವೆ. ಮತ್ತು ಆದ್ರಿಂದ ಮುಂದೆ ಬರ ಮುಂದೆ ಏನು ಈ ದೇಶವನ್ನ ಕಟ್ಟಬೇಕು, ಅದು ಶ್ರೀಮಂತರು ಶ್ರೀಮಂತರಾಗುವುದಲ್ಲ, ಕೆಲವರೇ ಬೆರಳೆಣಿಕೆ ಇದ್ದವರು ಮಾತ್ರ ಶ್ರೀಮಂತರಾಗುವುದಲ್ಲ, ಬಡವರು, ರೈತರು ಅವರು ಕೂಡ ಒಂದು ಶ್ರೀಮಂತ ಶ್ರೀಮಂತರಾಗತಕ್ಕಂಥ ಉದ್ಯೋಗದ ವ್ಯವಸ್ಥೆಯನ್ನ, ಕ್ಷೇತ್ರವನ್ನು ಕಲ್ಪಿಸತಕ್ಕಂಥ ಒಂದು ಪರಿಸ್ಥಿತಿಯನ್ನ ಮಾಡತಕ್ಕಂಥ ಒಂದು ಪಕ್ಷ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ಯಾಕಂದ್ರೆ ಎಲ್ಲ ಯಾವ ರೀತಿಯ ಅಣೆಕಟ್ಟು ಇರ್ಬೋದು, ಇರ್ಬೋದು, ವಿದ್ಯುತ್ ಯೋಜನೆಗಳಿರ್ಬೋದು, ಅಥವಾ ಎಂಪ್ಲಾಯ್ಮೆಂಟ್ ಅಥವಾ ಉದ್ಯೋಗವನ್ನು ಕಲ್ಪಿಸಿ ಮಾಡ್ತಾ ಕೈಗಾರಿಕೆಗಳಿರ್ಬೋದು, ಇದನ್ನೆಲ್ಲ ಬಿಜೆಪಿ ಅವರು ಮಾಡ್ತಾ ಇದ್ದಾರೆ, ಬಿಜೆಪಿ ಅವರ ಆಡಳಿತ ಮಾಡ್ತಾ ಇದೆ, ನರೇಂದ್ರ ಮೋದಿ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಹೊಸ ಉದ್ಯೋಗವನ್ನು ಮಾಡತಕ್ಕಂಥ ಪರಿಸ್ಥಿತಿ ಆಗ್ತಾ ಆಗ್ತಾ ಇಲ್ಲ. ಬೆಲೆ ಏರಿಕೆ ಗಗನಕ್ಕೆ ಏರಿದೆ, ಅದು ಇನ್ನೂ ಕೂಡ ಹೆಚ್ಚಾಗ್ತಾ ಇದೆ. ಹೊರದೇಶದ ಎಲ್ಲಾ ಪತ್ರಿಕೆಗಳು, ಟೆಲಿವಿಷನ್ ಅವರು ಇವತ್ತು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಶಾಸ್ತ್ರೀಯವಾದಂತಹ ಅಂಕಿ ಸಂಖ್ಯೆಯನ್ನು ಸಂಗ್ರಹ ಮಾಡಿ ಈ ದೇಶ ಅತ್ಯಂತ ಕನಿಷ್ಠದಲ್ಲಿ ಪರಿಸ್ಥಿತಿಯಲ್ಲಿದ್ದಾರೆ. ದೇಶದ ಇಡೀ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಬಡವರಿರತಕ್ಕಂಥ ರಾಷ್ಟ್ರ ಯಾವುದು ಅಂತ ಹೇಳಿದ್ರೆ ಭಾರತ ಅಂತೇಳಿ ಇವತ್ತು ಜಗಜ್ಜಾಹೀರಾಗಿದೆ. ಅದನ್ನ ಪರಿಹಾರ ಆ ಆ ಪ್ರಶ್ನೆಯನ್ನು ಪರಿಹಾರ ಮಾಡತಕ್ಕಂಥ ಕೆಲಸವನ್ನು ಮೋದಿ ಮಾಡ್ತಾ ಇಲ್ಲ. ಅವರು ಉಪವಾಸ ಉಪವಾಸ ವ್ರತ ಕೈಗೊಳ್ಳದೆ ಆದ್ರೆ ನಾವು ಡಾಕ್ಟರ್ ಹತ್ರ ಹೇಳಿದ ಪ್ರಕಾರ ಬರೀ ಎಳ್ನೀರ್ನ ಎಳ್ನೀರನ್ನೇ ತಗೊಂಡು ಕುಡಿದುಕೊಂಡ್ರೆ ಒಂದೆರಡು ದಿವಸದಲ್ಲೇ ಆ ಮನುಷ್ಯ ಕೊಲಾಪ್ಸ್ ಆಗ್ತಾನೆ. ಯಾಕಂದ್ರೆ ಅದರಿಂದ ಮತ್ತು ಆ ನಾಡಿ ಮಿಡಿತ ಕಡಿಮೆ ಕಡಿಮೆ ಆಗ್ತದೆ. ಆದ್ರಿಂದ ಏಳು ದಿವಸಗಳ ಉಪವಾಸ ಕೈಗೊಂಡಿದ್ರೆ ಡಾಕ್ಟರ್ ಡಾಕ್ಟರ್ ಒಪಿನಿಯನ್ ಪ್ರಕಾರ ಅದು ಮನುಷ್ಯ ಬದುಕಲಿಕ್ಕೆ ಸಾಧ್ಯನೇ. ಆದ್ರೆ ಮೋದಿ ಇವತ್ತು ಕೂಡ ನೀನ್ ನೋಡಿದ್ರೆ ಬಹಳ ಜೋರಾಗಿ ನಡೀತಾನೆ, ಏನು ಆಯಾಸ ಕಾಣುವುದಿಲ್ಲ, ಏಳು ದಿವಸ ಉಪವಾಸ ಇದ್ದಾಗೆ ನಮಗೆ ಕಾಣುವುದಿಲ್ಲ. ಆದ್ರೆ ಅವ್ರು ಹೇಳಿದ್ದು ಅದು ದೇವರಿಗೆ ಇಚ್ಛೆ ಆಗದಿದ್ರೆ ಅವ್ರು ಯಾವ ರೀತಿ ಉಪವಾಸ ಉಪವಾಸ ಮಾಡಲಿ. ಆದ್ರೆ ನಾವಿಲ್ಲಿ ಹೇಳುದಂತ ಹೇಳಿದ್ರೆ ಇವರ ಈ ನಾಟಕ ದೊಂಬರಾಟ ಇನ್ನು ಮುಂದೆ ನಡೆಯುವುದಿಲ್ಲ. ಈ ದೇಶದಲ್ಲಿ ಕೆಲವು ಜನ ಮಾತ್ರ ಬದುಕಬೇಕು, ಕೆಲವು ವರ್ಗದವರು ಮಾತ್ರ ಬದುಕುವ, ಉಳಿದವರು ಇರಬಾರ್ದು ಅಂತೇಳಿ ಹೇಳತಕ್ಕಂತ ಒಂದು ಪ್ರತ್ಯೇಕತಾ ನೀತಿ ಅದು ಸಂವಿಧಾನಕ್ಕೆ ವಿರುದ್ಧವಾದಂತಹದ್ದು, ಕಾನೂನಿಗೆ ವಿರುದ್ಧವಾದಂತದ್ದು. ಈ ಭೂಮಿಯ ಧರ್ಮ, ಅವರ ಧರ್ಮದ ವಿಚಾರ ನಮಗೆ ಹೇಳ್ಕೊಡ್ಬೇಕಾದದ್ದು. ನಮ್ಮ ಶ್ರೀರಾಮಚಂದ್ರ ಆಚರಿಸುವಂತಹ ಕೌಟುಂಬಿಕ ಧರ್ಮ, ವೈಯಕ್ತಿಕ ಧರ್ಮ, ವ್ಯಕ್ತಿ ಧರ್ಮ, ರಾಜಧರ್ಮ ಇವತ್ತು ಎಲ್ಲಿದೆ? ಆ ಪ್ರಶ್ನೆ ಇವತ್ತು ನಾವು ಹಾಕಬೇಕಾಗ್ತದೆ. ಇದೇ ವಾಜಪೇಯಿ ಅವರು ಪ್ರಧಾನಿಯಾಗಿರುವಾಗ ಗುಜರಾತ್ನಲ್ಲಿ ಮಾ ಹತ್ಯಾಕಾಂಡ ನಡೆದಾಗ ಆ ಸಂದರ್ಭದಲ್ಲಿ ಪ್ರಧಾನಿಯಾಗಿ ಆಗ ಪ್ರಧಾನಿಯಾಗಿದ್ದಂತ ವಾಜಪೇಯಿ ಅವರು ನರೇಂದ್ರ ಮೋದಿ ಹೇಳಿದ್ರು, ನೀನು ರಾಜಧರ್ಮ ಪಾಲಿಸಬೇಕು ಅಂತೇಳಿ. ಯಾಕಂದ್ರೆ ಮೋದಿ ಅವರು ಅಲ್ಲಿ ಮುಖ್ಯಮಂತ್ರಿ ಆಗಿದ್ರು, ಅಲ್ಲಿ ರಾಜಧರ್ಮ ಪಾಲಿಸಲಿಲ್ಲ, ಕಾನೂನು ಪರಿಪಾಲನೆ ಮಾಡಲಿಲ್ಲ, ಒಂದು ವರ್ಗಕ್ಕೆ ಸೇರಿದವರನ್ನ ಕೊಲ್ಲತಕ್ಕಂತ ಅದೇನು ಎರಡು ಸಾವಿರ ಮೂರು ಸಾವಿರ ಜನರನ್ನು ಕೊಲ್ಲತಕ್ಕಂತ ದೌರ್ಜನ್ಯಕ್ಕೆ ಮನಸ್ಸು ಮಾಡಿದಾಗ ಅವರ ನಾಯಕರಾದಂತ ವಾಜಪೇಯಿ ಅವರೇ ಇದು ರಾಜಧರ್ಮಕ್ಕೆ ಅನುಗುಣವಾಗಿಲ್ಲ ಅಂತ ರಾಜಧರ್ಮವನ್ನ ಪಾಲಿಸದೇ ಇರತಕ್ಕಂತ, ವ್ಯಕ್ತಿ ಧರ್ಮವನ್ನ ಪಾಲಿಸದೇ ಇರತಕ್ಕಂತ ಮೋದಿಯವರು ನಿನ್ನೆ ಗರ್ಭಗುಡಿಯಲ್ಲಿ ಕುಳಿತು ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರು ಅಂದ್ರೆ ಇದಕ್ಕಿಂತ ದೊಡ್ಡ ಉಪನ್ಯಾಸ ಇನ್ನೊಂದಿಲ್ಲ ಅಂತೇಳಿ ನಾನು ಖಂಡಿತವಾಗಿ ಅದು ಎಷ್ಟು ಮಟ್ಟಿಗೆ ಆ ಗರ್ಭಗುಡಿಗೆ ಪಾವಿತ್ರ್ಯತೆ ಬರ್ತದೆ ಇಲ್ಲ ಎಂಬ ವಿಚಾರವನ್ನ ಅದು ಮುಂದೆ ಜಗತ್ತು ನಿರ್ಣಯ ಮಾಡ್ತದೆ ಅಂತೇಳಿ ಹೇಳಿ, ಆದ್ರಿಂದ ಏನು ರಾಹುಲ್ ಗಾಂಧಿಯವರ ಈ ಒಂದು ನ್ಯಾಯ ಒಂದು ಜೋಡೋ ಯಾತ್ರೆಗೆ ತಡೆಯನ್ನ ಒಡ್ತಕ್ಕಂಥ ಈ ನೀತಿಯನ್ನ ಅನೀತಿ ಅಂತೇಳಿ ನಾವೆಲ್ಲ ಖಂಡಿಸಿ ಕಾಂಗ್ರೆಸ್ ಪಕ್ಷ ಮತ್ತು ಇಡೀ ದೇಶ ರಾಷ್ಟ್ರದ ಜನತೆ ಕಾಶ್ಮೀರದಿಂದ ಕನ್ಯಾವರೆಗೆ ಪ್ರತಿಭಟನೆ ಮಾಡ್ತದೆ. ಈ ಪ್ರತಿಭಟನೆ ಸಾಂಕೇತಿಕವಾದಂತಹ ಪ್ರತಿಭಟನೆ ಆದ್ರೂ ಕೂಡ ಇವತ್ತು ಒಂದು ರೀತಿಯ ಪ್ರಜ್ಞಾ ಪ್ರವಾಹವೇ ಹರಿದು ಮೋದಿ ನರೇಂದ್ರ ಮೋದಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ಲೋಕ ಚುನಾವಣೆಯಲ್ಲಿ ಕೊಚ್ಚಿಕೊಂಡು ಹೋಗ್ತದೆ ಹೋಗ್ತಾರೆ ಎಂಬುದಕ್ಕೆ ಯಾವ ಅನುಮಾನ ಕೂಡ ಇರಲಿ. ನಾವು ತಾವೆಲ್ಲ ಈ ಸಭೆಯಲ್ಲಿ ಈಗ ಬಂದು ಭಾಗವಹಿಸಿದ್ದಕ್ಕೆ ತಮಗೆಲ್ಲ ವಂದನೆಯನ್ನ, ಅಭಿನಂದನೆ.